ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದು ಊಟದ ಪಾತ್ರೆ ಆಲ್ರೆಡಿ ವಾಶ್ ಮಾಡಿಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಮಧ್ಯಾಹ್ನ 3:30 ಆಗ್ತಾಯಿದೆ. ನಾಗರ ಹಬ್ಬ, ಚೌತಿ ನಾಗರ ದಿನ, ಗಣೇಶ ಹಬ್ಬದ ದಿನ. ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಇದು ಚಕ್ಕೆ ಲವಂಗ, ಪುಲಾವೆಲ್ಲ ಅದಿಟ್ಟಿರೋ ಮಸಾಲ ಬಾಕ್ಸು. ಹಾಗೆ ಇದು ಸ್ವಲ್ಪ ಬಾಕ್ಸಸ್ ಎಲ್ಲ, ಸ್ಟೀಲ್ ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ ಬೆಳಗ್ಗೆ ಬೇಷನ್ಗೆ ಹಾಕಿದ್ದೀನಿ. ಕೆಲವೊಮ್ಮೆ ಏನು ತಪ್ಪು ಮಾಡಿಬಿಡ್ತೀವಿ ನಾವು ಅಂದರೆ, ಪೌಡರ್ಸ್ ತರಿಸ್ತೀವಿ, puliyogare powder, vangibath powder, tomato rice powder ಎಲ್ಲ ಸ್ವಲ್ಪ ಜಾಸ್ತಿ ತಂದರೆ ನಾಲ್ಕು ನಾಲ್ಕು ಪ್ಯಾಕೆಟ್ಸು. ಅದು ಮಾಡೋದು ಸ್ವಲ್ಪ ರೆಸಿಪಿ ಲೇಟ್ ಆದರೆ ಎಕ್ಸ್ಪೈರ್ ಆಗುತ್ತೆ, ದುಡ್ಡು ವೇಸ್ಟು. ಕೆಲವೊಮ್ಮೆ ಈ ಥರ ಆಗಿಬಿಡುತ್ತೆ. ಹಾಗಾಗಿ ಇದೆಲ್ಲ ಸಾರ್ಟ್ ಔಟ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಒಂದು ತಟ್ಟೆ ಅಥವಾ ಒಂದು ಬಟ್ಲುಗಳ್ಗೆ ಹಾಕಿದ್ರೆ ಜಾಸ್ತಿ ಬಟ್ಲು ಆಗುತ್ತೆ, ತೊಳಿಬೇಕಾಗುತ್ತೆ ಅಂದ್ಬಿಟ್ಟು ಈ ಥರ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಮೆಸ್ಸಿ ಆಗಿದೆ. ಸ್ಟೀಲ್ ಬಾಕ್ಸ್ ಆಲ್ಮೋಸ್ಟ್ ಏನಾಗುತ್ತೆ ಅಂದರೆ, ಈ ಥರ ದೊಡ್ಡ ಪ್ಲಾಸ್ಟಿಕ್ ಬಕೆಟ್ಸ್ಗೆ ತಂದಿರೋ ಗ್ರಾಸರಿ ಇಟ್ಬಿಡ್ತೀವಿ. ಕೆಲವೊಮ್ಮೆ ಈ ಥರ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಹಾಗಾಗಿ ಸ್ಟೀಲ್ ಬಾಕ್ಸಸ್ಸು ಯಾವತ್ತಿದ್ರೂ ಆರೋಗ್ಯಕ್ಕೆ ಒಳ್ಳೆಯದೇ ಊಟ ಹಾಕೊಳೋದೆಲ್ಲ. ಪ್ಲಾಸ್ಟಿಕ್ ಬಾಕ್ಸಸ್ ಈ ನಡುವೆ ಕಡಿಮೆ ಮಾಡ್ಕೊಂಡಿದ್ದೀನಿ, ಸ್ಟೀಲ್ ಬಾಕ್ಸಸ್ ಜಾಸ್ತಿ ಇದೆ. ಹಾಗಾಗಿ ಬೆಳಗ್ಗೆ ತೊಳೆದು ನೀಟು ಕಬೋರ್ಡ್ಗೆ ಎತ್ತಿಟ್ಬಿಟ್ರೆ ಬೇಕಾಗುತ್ತೆ. ಇದೆಲ್ಲ ನೀಟಿಗೆ ಸ್ವಲ್ಪ ಸ್ಕ್ರಬ್ಬರಲ್ಲೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒರೆಸಿದ್ದೀನಿ. ಇವತ್ತು ಫುಲ್ಲು ಹೀಗೆ ಕೋಲ್ಡ್ ಇರೋದ್ರಿಂದ ಹೀಗೆ ಆರಲಿ ಅಂತ ಬಿಟ್ಬಿಡ್ತೀನಿ ಬೆಳಗ್ಗೆವರೆಗೂ ಈ ಥರ, ಓಕೆನಾ? ಅವಶ್ಯಕತೆ ಇದ್ದಷ್ಟು ಮಾತ್ರ ಇಟ್ಕೊತೀನಿ. ಹಾಂ, ನೋಡ್ಬೋದು, ಇದು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಇದು ಸಾಸಿವೆ, ಜೀರಿಗೆ, ಮೆಣಸು, ಮೆಂತ್ಯ ಪೌಡ್ರು, ಜೀರಿಗೆ ಪೌಡ್ರು, ಮೆಣಸು, ಹಳದಿ ಪೌಡ್ರು, ಸ್ವಲ್ಪ ಬೆಲ್ಲ ಏನಕ್ಕಾದರೂ ಟಿಫನ್ಗೆ ಅಂತ. ಇದೆಲ್ಲ ಅದು ತೆಗಿವಾಗ ಇದಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ ಕ್ಲೀನಿಂಗು ಚೌತಿ ನಗರಿಗೆ. ಅದೇ ಇದು ಈ ಥರ ಒಂದು ಎರಡು ಪ್ಯಾಕೆಟ್ ಜಾಸ್ತಿ ಇರೋದ್ರಿಂದ, ತರೋದ್ರಿಂದ ಈ ಥರ ಎಕ್ಸ್ಪೈರಿ ಆಗಿಬಿಡುತ್ತೆ, ವೇಸ್ಟ್ ಆಗುತ್ತೆ. ಎಕ್ಸ್ಪೈರಿ ಆಗಿದ್ದು ಯೂಸ್ ಮಾಡಿದ್ರು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ. ನೋಡ್ಬೋದು ಹೇಗೆ ಮೆಸ್ಸಿ ಇದೆ ಅಂತ ಕಿಚನ್ನು. ಸದ್ಯಕ್ಕೆ ಹಗಲೊತ್ತು ಒಬ್ಬಳೇ ಇರೋದ್ರಿಂದ ಒಬ್ಬಳೇ ಎಲ್ಲ ಮಾಡ್ಕೋಬೇಕು. ಸೌಂಡ್ ಕೇಳಿಸ್ತಾ ಇದೆಯಾ? ಕೇಳಿಸಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನೀಟಾಗಿ ಇದೊಂದು ಮೆಸ್ಸಿ ಆಗಿದೆ. Thank you, bye bye, take care, bye bye bye. Thank you ಎಲ್ರಿಗೂ. ನೀವು ಕೂಡ ನಾಗರು ಮಾಡ್ತೀರಾ ಚೌತಿ ನಗರಿಗೆ, ಕಮೆಂಟ್ ಮಾಡಿ. ನಾವು ಊರಿಗೆ ಹೋಗಿ ಮಾಡಬೇಕು. ಅಷ್ಟೊತ್ತಿದೆಲ್ಲ ಆಲ್ಮೋಸ್ಟ್ ಇವತ್ತು Monday, next Wednesday, Tuesday Wednesday ಅಲ್ಲ, ನೆಕ್ಸ್ಟ್ ವೆಡ್ನೆಸ್ಡೇನೆ ಗೌರಿ ಗಣೇಶ ಹಬ್ಬ, ಬುಧವಾರ ಗುರುವಾರ ಅನಿಸುತ್ತೆ. Bye bye, take care.